ಮನ್ಮಥ ಸ್ವಾಮಿಗಳವರ ಅಭಂಗವನ್ನು ಹೇಳ್ತಾ, ಶಿವನನ್ನು ಪೂಜೆ ಮಾಡೋರು ಹುಚ್ಚರು, ಪೂಜೆ ಮಾಡಿಸಿಕೊಳ್ಳೋ ಶಿವನು ಹುಚ್ಚ, ಅವನ ಆಜು ಬಾಜು ಇದ್ದವ್ರು ಎಲ್ಲರೂ ಹುಚ್ಚರು ಅಂತ ಹುಚ್ಚರ ಕತೆ ಹೇಳಿದ್ರು ಅವರು. ಮತ್ತು ಹುಚ್ಚರ ಕತೆ ಹೇಳೋರು ಯಾರು? ಹುಚ್ಚರು ಇದರ ಅರ್ಥ ಏನು ಅಂದ್ರೆ ಮುಗ್ಧರಾಗಿರಬೇಕು ಅಂತ ಅರ್ಥ. ದೇವರು ಯಾರಿಗೆ ಕೃಪಾ ಮಾಡ್ತಾನೆ ಅಂದ್ರೆ ಯಾರು ತಮ್ಮಲ್ಲಿರುವಂತಹ ಬುದ್ಧಿವಂತಿಕೆಯನ್ನೆಲ್ಲ ಪಕ್ಕಕ್ಕಿಟ್ಟು ಸರ್ವ ಸಮರ್ಪಣ ಮನೋಭಾವದಿಂದ ಮುಗ್ಧತೆಯನ್ನು ಪಡೆದುಕೊಳ್ತಾರೋ ಅವರಿಗೆ ದೇವರು ಕೃಪಾ ಮಾಡ್ತಾನೆ. ಅದಕ್ಕೆ ಉಪನಿಷತ್ನಲ್ಲಿ ಒಂದು ಮಾತು ಬರೀತಾರೆ, ಮನುಷ್ಯ ಹೆಂಗಿರ್ಬೇಕು ದೇವ್ರ ಜೊತೆಗೆ ಅಂದ್ರೆ ಪಾಂಡಿತ್ಯಂ ಸರ್ವಂ ನಿವರ್ತ್ಯ ಬಾಲ್ಯವತ್ ತಿಷ್ಠಾಸೇತ್ ಅಂತ ಹೇಳ್ತಾರೆ. ತಾನು ಕಲ್ತದ್ದನ್ನೆಲ್ಲ ಪಾಂಡಿತ್ಯವನ್ನು ಜ್ಞಾನವನ್ನು ಒಂದು ಗಂಟು ಕಟ್ಟಿ ಪಕ್ಕಕ್ಕಿಟ್ಟು ಮಕ್ಕಳಂಗೆ ದೇವರ ಜೊತೆಗಿರಬೇಕು ಅಂತ ಹೇಳ್ತಾರೆ. ಮಕ್ಕಳಂಗೆ ಒಂದು ಮಗುವಿಗೆ ಏನು ಶಾಣೆತನ ಇರಂಗಿಲ್ಲ, ಅದರ ಹತ್ರ ಮಾಡೋದು ಮಾಡ್ತತಿ, ಮಾಡಲಾರದು ಮಾಡ್ತಿರ್ತದೆ. ಆದರೂ ಕೂಡ ಮಕ್ಕಳ ಆಟ ಅಂದ್ರೆ ಎಲ್ಲರಿಗೂ ಹೆಂಗೆ ಖುಷಿ ಕೊಡ್ತದನೋ ಹಂಗೆ ಪರಮಾತ್ಮನಿಗೆ ಮುಗ್ಧತೆ ಬಹಳ ಇಷ್ಟ, ಮುಗ್ಧತೆ ಬಹಳ ಪ್ರಿಯವಾಗಿರ್ತದೆ ದೇವರಿಗೆ. ಪ್ರಪಂಚ ಮಾಡಬೇಕಾದ್ರೆ ಶಾಣೆತನ ಬೇಕು, ಪಾರಮಾರ್ಥ ಮಾಡಬೇಕಾಗಿತ್ತು ಅಂದ್ರೆ ಮೂರ್ಖತನ ಇರಬೇಕು, ಮುಗ್ಧತೆ ಇರಬೇಕು. ಪ್ರಪಂಚದೊಳಗೆ ಮುಗ್ಧತೆ ತೋರಿದ್ರೆ ವ್ಯವಹಾರ ನಡೆಯಂಗಿಲ್ಲ. ತಕ್ಕಡಿ ಹಿಡ್ಕೊಂಡು ವ್ಯಾಪಾರ ಮಾಡೋ ಕಾಲಕ್ಕೆ ನಾವು ಕಣ್ಣು ಮುಚ್ಕೊಂಡು ಕುಂತ್ರ ವ್ಯಾಪಾರ ಆಕತೆ? ಅಲ್ಲೇ ಎರಡು ಎರಡು ಸೇರಿದ್ರೆ ನಾಲ್ಕು ಹಾಕೋದು, ಹೌದಿಲ್ಲ? ಎರಡು ಎರಡು ಸೇರಿದ್ರೆ ನಾಲ್ಕೇ ಆಗಬೇಕು. ಆದ್ರೆ ಪರಮಾತ್ಮನ ದರ್ಬಾರದೊಳಗೆ ಎರಡು ಎರಡು ಸೇರಿದ್ರೆ ಒಮ್ಮೊಮ್ಮೆ 10 ಅಕ್ಕ, ಒಮ್ಮೊಮ್ಮೆ 100 ಅಕ್ಕ, ಒಮ್ಮೊಮ್ಮೆ 1000 ಆಗಿಬಿಡ್ತತಿ.
ಯಾಕೆ ಅಂದ್ರೆ ಅದು ದೇವರ ದರ್ಬಾರ, ಅಲ್ಲಿ ವ್ಯವಹಾರ ನಡೆಯಂಗಿಲ್ಲ. ಮುಗ್ಧತೆಗೆ ಪರಮಾತ್ಮ ಒಲಿತಾನ, ಭಕ್ತಿಗೆ ದೇವರು ಒಲಿತಾನ. ಕೋಳೂರಿನ ಕೊಡಗೋಸನ ಕಥೆ ನೀವೆಲ್ಲ ಕೇಳಿರಬೇಕು. ಅಪ್ಪ ಶಿವಭಕ್ತ, ದಿನಾಲು ಶಿವನ ಪೂಜೆ ಮಾಡ್ತಿರ್ತಾನ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಹಾಲು ನೈವೇದ್ಯವನ್ನು ಮಾಡ್ಕೊಂಡು ಬರ್ತಿರ್ತಾನೆ. ಊರಿಗೆ ಹೋಗೋ ಪ್ರಸಂಗ ಬಂತು, ಟೈಮ್ ಭಾಳ ಆಗೈತೆ, ಅವಸರ್ಲೆ ಹೇಳ್ತೀನಿ ನಿಮಗೆ. ಒಮ್ಮೆ ಊರಿಗೆ ಹೋಗೋ ಪ್ರಸಂಗ ಬರ್ತದ, ಮನ್ಯಾಗ ಯಾರೂ ಇರಂಗಿಲ್ಲ, ದೇವ್ರ ಪೂಜೆ ತಪ್ತದ ಅಂತ ಅನಿಸ್ತದ. ಆದರೂ ಊರಿಗೆ ಹೋಗೋದು ಅನಿವಾರ್ಯ ಪ್ರಸಂಗ. ಒಬ್ಬಳೇ ಮಗಳು, 2 ದಿವಸ ಊರಿಗೆ ಹೋಗಿ ಬರ್ತೀನಿ ತಂಗಿ, ನಾವು ಹೋಗಿ ಬರೋ ತನಕ ದೇವ್ರಿಗೆ ಪೂಜೆ ಮಾಡಿ ದೇವರಿಗೆ ಹಾಲು ತೋರಿಸಿ ಬರಬೇಕು, ಲಿಂಗಕ್ಕೆ ಹಾಲು ತೋರಿಸಿ ಹಾಲು ಕೊಟ್ಟು ಬರಬೇಕು ಅಂತ ಹೇಳ್ತಾನೆ. ಆಯಿತು ಅಂತ ಒಪ್ಪಗೊಳ್ತಾಳೆ ಹುಡುಗಿ. ಇವ ಹುಡುಗಿ ಮೇಲೆ ಭಾರ ಹಾಕಿ ಹೋಗಿಬಿಡ್ತಾನ. ಅಪ್ಪ ದಿನಾಲು ಹಾಲು ತೋರಿಸಿ ಬರ್ತಿರ್ತಾನೆ ನೈವೇದ್ಯ ಮಾಡಿ. ಇವಳು ಹಾಲು ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾಳೆ. ಅಪ್ಪ ತೋರಿಸಿ ಬರ್ತಾನ ಅಂತಕ್ಕೆ ಗೊತ್ತಿರಲಿಲ್ಲ. ಆಕೇನು ತಿಳ್ಕೊಂಡಿದ್ಲು ಅಂದ್ರೆ ಕುಡಿಸಿ ಬರ್ತಾನ ಅಂತ ತಿಳ್ಕೊಂಡಿದ್ಲು. ಕುಡಿಸಿ ಬರ್ತಾನ ಅಂತ ಆಕೆ ತಿಳ್ಕೊಂಡಿದ್ಲು. ಮತ್ತು ನಾನು ಹೋಗಿ ಕುಡಿಸೇ ಬರ್ಬೇಕಲ್ಲ ಅಂತ ತೀರ್ಮಾನ ಮಾಡ್ಕೊಂಡ್ಲು. ಹಾಲು ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾಳೆ. ಲಿಂಗದ ಮುಂದಿಟ್ಟು ಶಿವಪ್ಪ ಹಾಲು ಕುಡಿ ಅಂತ ಕೇಳ್ಕೊತಾಳೆ. ಅವ ಅಪ್ಪನಿಂದ ಕುಡಿದ್ರೆ ಶಿವಪ್ಪ ಬರ್ತಿದ್ದ, ಅಪ್ಪ ತೋರಿಸಿ ತೊಗೊಂಡು ಬರ್ತಿದ್ದ ಅಷ್ಟೇ ಇವ. ಈ ಬಾಲಕಿ ಎಷ್ಟೆಲ್ಲ ಗೋಗರೆದ್ರು ಕೂಡ ಶಿವಪ್ಪ ಬರಲಿಲ್ಲ, ಹಾಲು ಕುಡಿಲಿಲ್ಲ. ತನ್ನ ಮುಗ್ಧತೆಯನ್ನು ಪ್ರದರ್ಶನ ಮಾಡ್ತಾ, ದಿನ ನಮ್ಮಪ್ಪ ಬರ್ತಿದ್ದ, ಇವತ್ತು ನಾ ಹೊಸಬಳು ಬಂದೇನೆ ಅಂತ ತಿಳ್ಕೊಂಡು ನಾನು ಮುಂದೆ ಕೊಡಕ್ಕೆ ನಾಚಕತಿ ನೀನಂತಾಳೆ ಶಿವನಿಗೆ. ಹೊಸಬ್ರು ಯಾರು ಬಂದ್ರೆ ಊಟ ಮಾಡೋಕೆ ಸ್ವಲ್ಪ ಸಂಕೋಚ ಮಾಡ್ತಿರ್ತೀವಲ್ಲ, ಅದಕ್ಕೆ ನಮ್ಮ ಅಪ್ಪನ ಬದಲಿ ನಾ ಬಂದೇನೆ ಅಂತ ತಿಳ್ಕೊಂಡು ಸಂಕೋಚ ಮಾಡ್ಕೊಳಕತ್ತಿ ನೀನು? ಹಂಗೆ ಒಂದು ವೇಳೆ ಇತ್ತಂದ್ರೆ ನಾ ಇಲ್ಲಿ ಮರಿಗೆ ನಿಂದಿರ್ತೀನಿ ಕುಡಿ ಅಂತಾನೆ. ನಾ ಇಲ್ಲಿ ಮರಿಗೆ ನಿಂದಿರ್ತೀನಿ ಕುಡಿ ಅಂತಾಳ. ಹೋಗಿ ಎಷ್ಟೋ ತನಕ ಮರಿಗೆ ನಿಂದಿರ್ತಾಳ, ಹಾಲು ಕುಡಿಯಂಗಿಲ್ಲ.
ಪರಿಪರಿಯಾಗಿ ಪ್ರಾರ್ಥನೆ ಮಾಡಿಕೊಂಡ್ರು ಕೂಡ ಶಿವಪ್ಪ ಹಾಲು ಕುಡಿದೇ ಇದ್ದಾಗ ಅಳಕ್ ಚಾಲು ಮಾಡ್ತಾಳೆ. ಬೋರ್ಯಾಳಿ ಅಳಕ್ ಚಾಲು ಮಾಡ್ತಾಳ. ನೀ ಹಾಲು ಕುಡಿಲಿಲ್ಲ ಅಂದ್ರೆ ನಮ್ಮ ಅಪ್ಪಗೆ ನಾ ಏನು ಹೇಳಿ? ನಮ್ಮ ಅಪ್ಪ ಬಂದ್ರೆ ಕುಡಿತಿದ್ದಿ, ನಾನು ಯಾಕೆ ಕುಡಿವಲ್ ನೀನು ಅಂತ ಏನೆಲ್ಲ ಮಾತುಗಳನ್ನು ಹೇಳಿ ವಿನಂತಿ ಮಾಡಿಕೊಂಡ್ರು ಕೂಡ ಶಿವಪ್ಪ ಬರಲಿಲ್ಲ. ಕೈಲಾಸದಲ್ಲಿ ಪಾರ್ವತಿ ಪರಮೇಶ್ವರರು ಕುಳಿತುಕೊಂಡಿದ್ರು. ಪಾರ್ವತಿ ಅಂದ್ಲಂತ, ಎಷ್ಟಾದರೂ ಹೆಣ್ಮಗಳಲ್ಲ, ಹೆಣ್ಣು ಹುಡುಗಿ ಕಡೆ ಕಳ್ಳು ಜಗ್ತಿತ್ತು ತಾಯಿದು. ಅಲ್ಲ, ಆಕೆ ಎಷ್ಟು ಪ್ರಾರ್ಥನೆ ಮಾಡ್ಕೊಳ್ತಾಳ, ಹೋಗಿ ಕುಡಿದು ಅವಳ ಪ್ರಾರ್ಥನೆಯನ್ನು ಪೂರ್ಣಗೊಳಿಸಿ ಬರಬಾರ್ದೇನು? ನೀವು ಭಕ್ತವತ್ಸಲ ಅಂತ ಕರೆಸ್ಕೊಳ್ಳೋರು ಇವತ್ತು ಯಾಕೆಷ್ಟು ಕಠೋರ ಆಗಿರ್ರಿ ಅಂತ ಕೇಳ್ತಾಳೆ. ಅವಾಗ ಪರಮಾತ್ಮ ಹೇಳಿದ್ನಂತ, ಅವಳು ತಂದಿರೋ ಹಾಲಿನಕ್ಕಿಂತಲೂ ಅವಳು ಮಾತು ಭಾಳ ರುಚಿ ಅದಾವ, ಅದಕ್ಕೆ ನಾವು ಕೇಳಕ್ಕೆ ಕುಡಿಯಾಕತ್ತೀನಿ ಅಂತ ಹೇಳಿದ್ನಂತ. ನಾ ಹೋಗಿ ಹಾಲು ಕುಡಿದು ಬಿಟ್ಟೆ ಅಂದ್ರೆ ಆ ಮಾತಿನ ರುಚಿ ತಪ್ಪು ಹೋಗ್ಬಿಡ್ತದ, ಮಾತಿನ ರುಚಿ ಸಿಗಂಗಿಲ್ಲ. ಅದಕ್ಕೆ ಆ ಮಾತುಗಳನ್ನು ತೃಪ್ತಿ ಆಗುವ ರೀತಿಯಲ್ಲಿ ಮೊದಲು ನಾನು ಕುಡಿತೀನಿ, ಆಮೇಲೆ ಹೋಗಿ ಹಾಲು ಕುಡಿತೀನಿ ಅಂತ ಹೇಳಿದ್ದಂತೆ ಪರಮಾತ್ಮ. ಬಹಳ ಹೊತ್ತಾದ ಮೇಲೆ ಪರಮಾತ್ಮ ಬಂದು ಯಾವಾಗ ಬರ್ತಾನಂದ್ರೆ, ಆಕೆ ಅತ್ತು ಕರೆದು ಸಾಕಾಗಿ ನೀ ಹಾಲು ಕುಡಿಯಂಗಿಲ್ಲ ಅಂದ್ರೆ ನಾ ಇದ್ದು ಉಪಯೋಗ ಏನಂತ ಹೇಳಿ ತನ್ನ ಹಣೆಯನ್ನು ಲಿಂಗಕ್ಕೆ ಹೊಡ್ಯಾಕೆ ಚಾಲು ಮಾಡ್ತಾಳೆ. ಲಿಂಗಕ್ಕೆ ಹೊಡಿಲಿಕ್ಕೆ ಚಾಲು ಮಾಡ್ತಾಳ. ಬಡಿದು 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 ಹಣೆಯೆಲ್ಲ ರಕ್ತ ಬರ್ತದ. ಅವಾಗ ಪರಮಾತ್ಮ ಲಿಂಗದಿಂದ ಪ್ರಕಟನಾಗಿ ಅವಳನ್ನು ಸಮೀಪ ಕರ್ಕೊಂಡು ಅವಳ ತಲೆ ಮೇಲೆ ಕೈಯಾಡಿಸಿ ಅವಳು ತಂದಿರುವಂತಹ ಹಾಲನ್ನು ಪರಮಾತ್ಮ ಸ್ವತಃ ಕುಡಿದ ಅಂತ ಕಥೆ ಬರ್ತದೆ. ತಂದೆ ತೋರಿಸೊಕ್ಕಿದ್ದ, ಮಗಳು ಕುಡಿಸಿ ಬಂದ್ಲು. ತಂದೆ ಬುದ್ಧಿವಂತ, ಮಗಳು ಮುಗ್ಧಳಾಗಿದ್ಲು. ಎಲ್ಲಿ ಮುಗ್ಧತೆ ಇರ್ತದೋ ಅಲ್ಲೇ ಪರಮಾತ್ಮನ ಪ್ರೀತಿ ಇರ್ತದ. ಎಲ್ಲಿ ಬುದ್ಧಿವಂತಿಕೆ ಇರ್ತದೋ ಅಲ್ಲೇ ಬುದ್ಧಿವಂತಿಕೆ ಇರ್ತದ, ಪರಮಾತ್ಮ ದೂರ ಇರ್ತಾನೆ ಅಷ್ಟ. ಪರಮಾತ್ಮ ದೂರ ಇರ್ತಾನೆ. ಕತೆ ಭಾಳ ಮುಂದೈತಿ, ದೊಡ್ಡದೈತಿ, ಇಷ್ಟು ಸಾಕು ನಮಗೆ.
ಸರ್ವ ಸಮರ್ಪಣ ಭಾವದಿಂದ ಯಾವಾಗ ಭಕ್ತ ಮುಗ್ಧನಾಗಿ ಆರ್ತನಾಗಿ ದೇವರ ಮುಂದೆ ತನ್ನನ್ನು ತಾನು ಸಮರ್ಪಿಸಿಕೊಳ್ತಾನೋ ಅವಾಗೆಲ್ಲ ಪರಮಾತ್ಮ ಅವರನ್ನು ಸ್ವೀಕಾರ ಮಾಡಿದ ಉದಾಹರಣೆಗಳು. ಇದೇ ಹಾಡಿದ್ರಲ್ಲ, ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ ನಂಬಿ ಕೆಟ್ಟವರಿಲ್ಲವೋ. ದೇವರನ್ನು ನಂಬಿ ಮುಗ್ಧತೆಯನ್ನು ರೂಢಿಸಿಕೊಂಡು ಮನುಷ್ಯ ಕೆಟ್ಟ ಉದಾಹರಣೆಗಳೇ ಇಲ್ಲ. ಮಹಾಭಾರತ ನಿಮಗೆಲ್ಲ ಗೊತ್ತದ. ದ್ರೌಪದಿಯ ವಸ್ತ್ರಾಪಹರಣ ನಡೀತಿತ್ತು ತುಂಬಿದ ಸಭೆಯೊಳಗೆ. ದುಶ್ಯಾಸನ ಸೀರೆ ಸೆಳಿತಿದ್ದ. ದ್ರೌಪದಿ ಒಂದು ಕೈಯಾಗ ಸೀರೆ ಹಿಡ್ದಾಳ, ಇನ್ನೊಂದು ಕೈಯಾಗ ಕೃಷ್ಣ ಅಂತ ಕರೆಯಕತ್ತಾಳ. ಕೃಷ್ಣನನ್ನು ಜೋರಾಗಿ ಕೂಗಿ ಕಾಪಾಡು ಅಂತ ಕರೀತಾ ಇದ್ದಾಳೆ. ಒಂದು ಕೈಲೇ ಸೀರೆ ಹಿಡ್ಕೊಂಡಾಳ. ರುಕ್ಮಿಣಿ ಕೇಳಿದ್ಲಂತ, ನಿನ್ನ ತಂಗಿ ಅಷ್ಟು ಪರಿಪರಿಯಾಗಿ ಕಷ್ಟದೊಳಗೆ ಇದ್ದು ಕರ್ಯಾಕತ್ತಾಳ, ಹೋಗ್ಬಾರ್ದೇನು? ಅವಾಗ ಕೃಷ್ಣಂದ, ಒಂದು ಕೈಯಾಗಿ ಇನ್ನೂ ಸೀರೆ ಹಿಡ್ಕೊಂಡಾಳ, ಪ್ರಸಂಗ ಬಂದ್ರೆ ನನ್ನನ್ನು ನಾನು ಕಾಪಾಡ್ಕೊಳ್ತೇನೆ ಅನ್ನೋ ಅಹಂಕಾರ ಇನ್ನೂ ಅವಳಲ್ಲಿ ಐತಿ. ಆ ಅಹಂಕಾರ ಎಲ್ಲಿವರೆಗೆ ಹೋಗಂಗಿಲ್ಲ ಅಲ್ಲಿವರೆಗೆ ನಾನು ಹೋಗಿ ಏನು ಉಪಯೋಗ ಅಂತಾರೆ. ನಾನು ಹೋಗಬೇಕು ಅಂದ್ರೆ ಅಹಂಕಾರ ಮೊದಲು ಹೊರ ಹೋಗ್ಬೇಕು, ಅಹಂಕಾರ ಹೊರಗೆ ಹೋಗ್ಬೇಕು. ನೀವು ಕೊಡ ತಗೊಂಡು ಹೋಗ್ತೀರಿ ಹೊಳೆಗೆ, ನೀರು ತುಂಬುತ್ತೀರಲ್ಲ, ನೀರು ತುಂಬೋದಕ್ಕಿಂತಲೂ ಮೊದಲು ಕೊಡದೊಳಗೆ ಏನಿರ್ತತಿ? ಏನಿರ್ತತಿ? ಗಾಳಿ ತುಂಬಿರ್ತತಿ, ಹೌದಿಲ್ಲ? ಎಲ್ಲಿವರೆಗೆ ಗಾಳಿ ಹೊರಗೆ ಹೋಗೋದಿಲ್ವೋ ಅಲ್ಲಿವರೆಗೆ ನೀರು ಒಳಗೆ ಬರಂಗಿಲ್ಲ. ನೀರು ಒಳಗೆ ತುಂಬಬೇಕು ಅಂದ್ರೆ ಗಾಳಿ ಹೊರಗೆ ಹೋಗ್ಬೇಕು ನೋಡ್ರಿ. ಅದಕ್ಕೆ ಹೊಳೆಯಾಗ ನೀವು ಕೊಡ ತುಂಬ್ತಿದ್ರಿ ಅಂದ್ರೆ ಡಬ್ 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 ಅಂತ ಆವಾಜ್ ಮಾಡ್ತಿರ್ತೈತಿ. ಅಹಂಕಾರ ಇದ್ರೂ ಆವಾಜ್ ಮಾಡ್ತೈತಿ, ಹೋಗಾಗೂ ಆವಾಜ್ ಮಾಡ್ಕೋತ ಹೋಗ್ತೈತಿ. ಅದು ಸುಮ್ಮನೆ ಹೋಗಂಗಿಲ್ಲ ಅದು. ಅಹಂಕಾರ ಅಂದ್ರೆ ಹಂಗೆ. ಹೆಂಗ ಕೊಡದೊಳಗಿನ ಹವಾಕ್ಕೆ ಏನೂ ಶಕ್ತಿ ಇರಂಗಿಲ್ಲೋ ಹಂಗೆ ಅಹಂಕಾರಕ್ಕೆ ಏನೂ ಶಕ್ತಿ ಇರಂಗಿಲ್ಲ. ಸುಮ್ಮನೆ ಆವಾಜ್ ಮಾಡ್ತಿರ್ತದೆ ಅಷ್ಟೇ, ಸುಮ್ಮನೆ ಆವಾಜ್ ಮಾಡ್ತಿರ್ತೈತಿ. ಅದು ಎಲ್ಲಿ ತನಕ ಹೋಗಂಗಿಲ್ಲ ಅಲ್ಲಿ ತನಕ ಭಕ್ತಿ ಒಳಗೆ ಬರಂಗಿಲ್ಲ, ಪರಮಾತ್ಮನ ಕೃಪೆ ನಮ್ಮ ಮೇಲೆ ಆಗಂಗಿಲ್ಲ. ಅಹಂಕಾರ ಮೊದಲು ಹೋಗ್ಬೇಕು. ಯಾವಾಗ ದ್ರೌಪದಿ ನನ್ನನ್ನು ನಾನು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಕೃಷ್ಣ, ಇನ್ನು ಏನಿದ್ರು ನೀನೇ ಗತಿ ಅಂತ ಎರಡೂ ಕೈಗಳನ್ನು ಮ್ಯಾಲೆತ್ತಿ ಕೃಷ್ಣನ ಕರಿತಾಳೋ ಆವಾಗ ಕೃಷ್ಣ ಬರ್ತಾನ, ಅಕ್ಷಯಾಂಬರವನ್ನು ಧಾರೆ ಎರಿತಾನ.
ಅವಳನ್ನು, ಅವಳ ಗೌರವವನ್ನು ಕಾಪಾಡ್ತಾನೆ. ಯಾವಾಗ ಬಂದ? ದ್ರೌಪದಿ ಎಲ್ಲಿವರೆಗೆ ಬುದ್ಧಿವಂತಳಾಗಿದ್ಲೋ ಅಲ್ಲಿ ತನಕ ಕೃಷ್ಣ ಬರಲಿಲ್ಲ. ಬುದ್ಧಿವಂತಿಕೆ ಏನು? ನನ್ನ ನಾ ಕಾಪಾಡ್ತೀನಿ, ನನ್ನ ಹತ್ರ ಏನೂ ಶಕ್ತಿ ಅದ, ನಾನು ಒಂದು ಕೈ ನೋಡೇ ಬಿಡ್ತೀನಿ ಅಂತ ಅನ್ನೋದು ಬುದ್ಧಿವಂತಿಕೆ. ಅಹಂಕಾರ ಯುಕ್ತವಾಗೇ ಬುದ್ಧಿ ಇರ್ತತೆ ಯಾವಾಗಲೂ. ಒಂದು ಕೈ ನಾನು ನೋಡೇ ಬಿಡ್ತೀನಿ ಅಂತ ಎಲ್ಲಿ ತನಕ ಇರ್ತಾನಲ್ಲ ಅಲ್ಲಿ ತನಕ ದೇವ್ರ ಸಮೀಪ ಬರಂಗಿಲ್ಲ, ನೆನಪಿಟ್ಟುಕೊಳ್ರಿ ನೀವು. ಯಾವಾಗ ಸರ್ವ ಸಮರ್ಪಣ ಮನೋಭಾವದಿಂದ ನನ್ನ ಆಟ ಇಲ್ಲಿಗೆ ಮುಗೀತು, ಇನ್ನೇನಿದ್ರು ನೀನೇ ಗತಿ ಅಂತ ಯಾವಾಗ ನಾವು ಹೋಗ್ತೀವೋ ಅವಾಗೇ ದೇವರು ಬರೋದು, ಅವಾಗ ದೇವರು ಬರೋದು. ಇನ್ನೊಂದು ಉದಾಹರಣೆ ಹೇಳಿ ಮುಗಿಸ್ಬಿಡ್ತೀವಿ. ಒಮ್ಮೆ ಕೃಷ್ಣ ಊಟ ಮಾಡಕತ್ತಿದ್ದಂತ, ರುಕ್ಮಿಣಿ ಊಟಕ್ಕೆ ಬಡಿಸ್ತಿದ್ಲು. ಪ್ರೀತಿಯ ಮಾತುಗಳನ್ನು ಹೇಳ್ತಾ ಊಟ ಮಾಡಿಸ್ತಾ ಇದ್ಲು. ಅಷ್ಟೇ ಸಂತೃಪ್ತಿಯಿಂದ ಕೃಷ್ಣ ಊಟ ಮಾಡ್ತಾ ಇದ್ದ. ಅರ್ಧ ಮುಗಿದಿತ್ತು, ಇನ್ನೂ ಅರ್ಧ ಊಟ ಮಾಡಬೇಕಾಗಿತ್ತು. ಒಮ್ಮಿಂದೊಮ್ಮೆಲೆ ಕೃಷ್ಣ ಊಟ ಬಿಟ್ಟು ಎದ್ದು ಹೋಗ್ಬಿಟ್ಟ. ರುಕ್ಮಿಣಿಗೆ ಗೊಂದಲ, ಏನೂ ತಿಳಿಲೇ ಇಲ್ಲ. ಹಿಂಗ್ಯಾಕೆ ಹೋದ್ರಿ ಇವರು ದೇವರು? ಹೇಳಂಗಿಲ್ಲ, ಕೇಳಂಗಿಲ್ಲ. ಹೆಣ್ಮಕ್ಳಿಗೆ ಇದ ದೊಡ್ಡ ಕಿರಿಕಿರಿ. ಹೋಗಾಗ ಹೇಳಿ ಹೋಗ್ಬೇಕು, ಬರಾಗೂ ಹೇಳಿ ಬರ್ಬೇಕು. ಹೇಳಲಾರ್ದ ಹೋಗಿ ಹೇಳಲಾರ್ದ ಬಂದ್ರೆ ಮುಗ್ದ ಹೋಯ್ತು ರಾಮಾಯಣ ಮಹಾಭಾರತ ಶುರು ಆತ ಅಂತ ತಿಳ್ಕೊಂಬಿಡ್ರಿ ನೀವು. ಹೇಳ್ದ ಕೇಳ್ದ ಊಟ ಅರ್ಧಕ್ಕೆ ಬಿಟ್ಟು ಯಾಕೆ ಹೋದರು, ಯಾವಾಗ ಬರ್ತಾರೋ ಏನೋ ಅನ್ನೋದ್ರಾಗ ಥಟ್ ಅಂತ ಮತ್ತೆ ಕೃಷ್ಣ ವಾಪಸ್ ಬಂದ. ಊಟಕ್ಕೆ ನೀಡು ಅಂದ. ಊಟ ಆಮೇಲೆ ಯಾಕೆ ಹೋಗಿದ್ರಿ ಮೊದಲು ಹೇಳ್ರಿ ಅಂದ್ಲಾಕಿ. ಎಲ್ಲಿಗೆ ಹೋಗಿದ್ರಿ? ಮತ್ತು ಹೋದವರು ಹೋದವರು ಹೋದ್ರನ್ನು ತಡೆಲ್ಲ ವಾಪಸ್ ಬಂದ್ರಲ್ಲ, ಅದನ್ನೇ ಕೇಳಬಾರ್ದು, ನಾ ಹೇಳಬಾರ್ದು ಅಂದ ಕೃಷ್ಣ. ಹಿಂಗಂದ್ರಂತೂ ಮುಗ್ದ ಹೋತ್ರಿ ಕತಿ. ಎಷ್ಟು ಯಾರು ಅಂದ್ರಂದ್ರ ಮುಗಿತ. ಇಲ್ಲ ಹೇಳೋ ತನಕ ನಾವು ಊಟಕ್ಕೆ ನೀಡಂಗಿಲ್ಲ ಅಂತ ಕುಂತ್ಲು. ಅವಾಗ ಕೃಷ್ಣಂದ, ನಾನೊಬ್ಬ ಭಕ್ತ ಕಾಡಿನೊಳಗೆ ಬರ್ತಾ ಇದ್ದ, 4 ಜನ ಕಳ್ಳರು ದುಷ್ಟರು ಅವನನ್ನು ಕಲ್ಲು ಹೊಡೆದು ಸಾಯಿಸಿ ಅವನನ್ನು ದೋಚ್ಕೊಂಡು ಹೋಗಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರು. ಅವ ಕೃಷ್ಣ ಕಾಪಾಡು ಅಂತ ನನ್ನ ಕರೆದ, ಮತ್ತು ನಾವು ಊಟ ಮಾಡಿ ಹೋಗೋ ತನಕ ಅವನ ಗತಿ ಏನಾಕಿತ್ತು?
ಅದ್ರ ಸಲುವಾಗಿ ಅವನು ತಕ್ಷಣ ಹೋಗಿ ಕಾಪಾಡಬೇಕು ಅಂತ ಊಟ ಅರ್ಧಕ್ಕೆ ಬಿಟ್ಟು ನಾವು ಹೋದೆ ಅಂತ ಹೇಳಿದ್ದ ಕೃಷ್ಣ. ಕತೆ ಇಲ್ಲಿಗೆ ಮುಗುದಿಲ್ಲ, ಮುಂದೈತಿನ ಕೇಳ್ರಿ ನಿಮ್ಮ ಮಜಾ. ಹೌದ್ರಿ, ಮತ್ತು ಕಾಪಾಡಕ್ಕಂತ ಹೋದ್ರಿ, ಹೋಗೋ ತಡ ಇಲ್ಲದ ಬಂದ್ರಲ್ಲ, ಮತ್ತು ಕಾಪಾಡಿ ಬಂದ್ರು ಹಂಗ ಬಂದ್ರು ಅಂತ ಕೇಳಿದ್ಲಕ್ಕಿ. ಅಲ್ಲಿ ಹೋಗೋದ್ರಾಗ ಬೇರೆ ಆಗಿತ್ತು ಘಟನೆ ಅಂದವ. ಏನಾಗಿತ್ತು? ಕೃಷ್ಣ ಕಾಪಾಡುವಂತ ಕರೆದ, ನಾ ಊಟ ಬಿಟ್ಟು ಹೋದೆ. ನಾ ಇಲ್ಲಿಂದ ಹೊರಗೆ ಹೋಗೋದ್ರೊಳಗೆ ಅವ ಏನು ಮಾಡಿದ ಅಂದ್ರೆ, ಅವನು ಕಲ್ ತಗೊಂಡು ನಿಂತಿದ್ದ ಅವ್ರಿಗೆ ಹೊಡ್ಯಾಕ. ಅವ್ರು ನಮ್ಮನ್ನ ಹೊಡ್ಯಾಕತ್ತಾರ ಅಂದಮೇಲೆ ನಾನು ಒಂದು ಕೈ ನೋಡೇ ಬಿಡ್ಬೇಕಂತ ಅವನು ಕಲ್ ತಗೊಂಡು ನಿಂತಿದ್ದ. ಮತ್ತು ಅವ ಕಲ್ ತಗೊಂಡು ತನ್ನ ತಾನು ಕಾಪಾಡ್ಕೊಳಕತ್ತಾನ ಅಂದಮೇಲೆ ನಂದೇನು ಕೆಲಸ ಅಂತ ಊಟಕ್ಕೆ ಬಂದೆ ನಾನು ಅಂತ ಹೇಳ. ಎಲ್ಲೇ ಸಮರ್ಪಣ ಮನೋಭಾವ ಇರ್ತದನೋ, ಎಲ್ಲೇ ಮುಗ್ಧತೆ ಇರ್ತದನೋ, ಅಲ್ಲೇ ಪರಮಾತ್ಮ ಕೃಪೆ ಮಾಡ್ತಾನ, ಕಾಪಾಡ್ತಾನ. ಪಾಂಡಿತ್ಯಂ ಸರ್ವಂ ನಿವರ್ತ್ಯ ಬಾಲ್ಯವತ್ ತಿಷ್ಠಾಸೇತ್. ತಮ್ಮ ಎಲ್ಲ ಪಾಂಡಿತ್ಯವನ್ನು, ವಿವೇಕವನ್ನು, ಬುದ್ಧಿಕೆಯನ್ನು, ಬುದ್ಧಿವಂತಿಕೆಯನ್ನು ಒಂದು ಗಂಟು ಕಟ್ಟಿ ಪಕ್ಕಕ್ಕಿಟ್ಟು ದೇವರು ದರ್ಬಾರದೊಳಗೆ ಮಕ್ಕಳಂಗಿರಬೇಕು ಅಂತ ಹೇಳ್ತಾರೆ. ಮಕ್ಕಳಂಗಿರಬೇಕು ಅಂತ. ವೇಡಾಜಾಲೋ ಅಂದ್ರೆ ಹಿಂಗಾಗು ಅಂತ. ವೇಡಾಜಾಲೋ ಅಂದ್ರೆ ಹುಚ್ಚರ ಆಸ್ಪತ್ರೆ ಸೇರೋದಲ್ಲ ನಾವು ಹೇಳೋದು. ಹಿಂಗೆ ಮುಗ್ಧತೆಯನ್ನು ರೂಢಿಸಿಕೊಂಡು ಸರ್ವಸಮರ್ಪಣ ಮನೋಭಾವವನ್ನೇ ನಾವು ಅಳವಡಿಸ್ಕೊಂಡ್ವಿ ಅಂದ್ರೆ ಅವಾಗ ಪರಮಾತ್ಮ ಪ್ರಿಯ ಆಗ್ತಾನೆ. ಅವನು ವೇಡಾನ, ಯಾಕಂದ್ರೆ ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ, ಆಸ್ತಿ, ಸಂಪತ್ತು ಏನೂ ನೋಡಂಗಿಲ್ಲ. ಭಾವವನ್ನು ಮಾತ್ರ ನೋಡ್ತಾನ. ವ್ಯವಹಾರ ಏನು ಹೇಳ್ತತಿ? ಅವನ ಭಾವನಾ ತೊಗೊಂಡು ಏನು ಮಾಡೋದು? ರೊಕ್ಕ ರೂಪಾಯಿ ಇದ್ರೆ ವ್ಯವಹಾರ, ಏನಾರ ಇದ್ರೆ ಮಾತಾಡಂತಾರ. ವ್ಯವಹಾರದೊಳಗೆ ಸಂಪತ್ತು, ಆದ್ರೆ ಆಧ್ಯಾತ್ಮದೊಳಗೆ ಭಾವ ಸಂಪತ್ತು, ಭಾವ ಸಂಪತ್ತು. ಅದಕ್ಕೆ ಅವನು ಒಂದು ರೀತಿಯಿಂದ ಬೇಡನ. ಹಿಂಗ ಮುಗ್ಧತೆ ಪರಮಾತ್ಮನಿಗೆ ಬಹಳ ಪ್ರಿಯ. ಕಾರಣ ಏನು ಅಂದ್ರೆ ಅವನು ಅತ್ಯಂತ ಮುಗ್ಧನಾಗಿರುವಂಥವನು, ಮುಗ್ಧರನ್ನೇ ಹೆಚ್ಚು ಪ್ರೀತಿಸ್ತಾ ಇರುವಂಥವನು. ಅದಕ್ಕೆ ಅವನಿಗೆ ಅನಾಥ ನಾಥ ಅಂತ ಕರ್ಕೊಂಡು ಬಂದಿರುವಂಥದ್ದು. ನಾವು ಅವನ ಕೃಪೆಯನ್ನು ಪಡ್ಕೊಳ್ಬೇಕು ಅಂದ್ರೆ ಮುಗ್ಧರಾಗಿ ಅವನ ಜೊತೆಗೆ ವ್ಯವಹರಿಸಬೇಕೇ ಹೊರತು ವ್ಯವಹಾರದೊಳಗೆ ಬುದ್ಧಿವಂತಿಕೆಯನ್ನು ತೋರಿಸಿದಂಗೆ ಪರಮಾತ್ಮನ ಮುಂದೆ ಬುದ್ಧಿವಂತಿಕೆಯನ್ನು ತೋರಿಸಿದೇವೆ ಅಂದ್ರೆ ನಾವು ಫೇಲ್ ಆಗಿಬಿಡ್ತೀವಿ.
ಫೇಲ್ ಆಗಿಬಿಡ್ತೀವಿ. ಅದಕ್ಕೆ ಅಲ್ಲೇ ನಿಜವಾದ ಬುದ್ಧಿವಂತಿಕೆ ಯಾವುದು ಅಂದ್ರೆ ಮುಗ್ಧತೆಯೇ ನಿಜವಾಗಿರುವಂಥ ಬುದ್ಧಿವಂತಿಕೆ. ಅದನ್ನು ನಾವು ಅಳವಡಿಸಿಕೊಂಡು ಮುಂದುವರಿಬೇಕು ಅನ್ನುವಂಥ ಮಾತನ್ನು ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ.